ಇದು ಕನ್ನಡ ಭಾಷಾ ವಿಷಯದಲ್ಲಿ ಅಡೆತಡೆ ಓಟ ಅಂತ ಹೇಳಿ. ಈ ಆಟದ ಹೆಸರೇನ? ಅಡೆತಡೆ ಓಟ ಅಂತಂದ್ರ ನಿಮಗೆ ಇಲ್ಲಿ ಬೂಟ್ ಇಟ್ಟಿವಿ ನಾವು, ಅಲ್ಲಿ ಒಂದು ಇಲ್ಲಿ ಒಂದು ಮಾರ್ಕಿಂಗ್ ಮಾಡೀವಿ. ಆ ಬೂಟಿಗೆ ಹೋಗಿ ನೀವು ಏನ್ ಮಾಡ್ಬೇಕು, ಅದನ್ನ ತಡೆ ತಡೆ ಅಂತ ತಿಳ್ಕೊಬೇಕು, ಅಥವಾ ನಿಮ್ಗೆ ಅಡೆ ಮಾಡ್ತಕ್ಕಂತ ತಡೆ ಮಾಡ್ತಕ್ಕಂತ ಒಂದು ಏರಿಯಾ ಅಂತ ತಿಳ್ಕೊಬೇಕು. ಅಲ್ಲಿ ನೀವು ಓಡ್ಕೊಂತ ಬಂದು ಕಂಪಲ್ಸರಿ ಜಂಪ್ ಮಾಡ್ಬೇಕು, ಮತ್ತೆ ಓಡ್ಬೇಕು, ಮತ್ತೆ ಜಂಪ್ ಮಾಡ್ಬೇಕು. ಒಟ್ಟ ಆ ಬೂಟ್ ಇದ್ದ ಮಾರ್ಕ್ ಇದ್ದಲ್ಲಿ ಮಾತ್ರ ನೀವು ಏನ್ ಮಾಡ್ಬೇಕು, ಜಂಪ್ ಮಾಡ್ಬೇಕು. ಇದು ಒಂದೇ ರೂಲ್. ಎರಡನೇ ರೂಲ್ಸ್ ಏನಪ್ಪಾ ಅಂತಂದ್ರ, ನೀವೆಲ್ಲರೂ ಈಗಾಗಲೇ ಗಾದೆ ಮಾತುಗಳ ಬಗ್ಗೆ ಕೇಳಿರಿ. ಯಾವ ಮಾತು? ಈ ಗಾದೆ ಮಾತುಗಳಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕೈಯಲ್ಲಿ ನಾನು ಮಿಂಚು ಪಟ್ಟಿಯನ್ನ ಕೊಡ್ತೇನೆ. ಆ ಮಿಂಚು ಪಟ್ಟಿ ಒಳಗ ಯಾವುದೋ ಒಂದು ಗಾದೆ ಮಾತಿನ ಅರ್ಧ ಭಾಗ ಮಾತ್ರ ಇರ್ತೈತಿ. ಎಷ್ಟು ಭಾಗ? ಅರ್ಧ ಭಾಗ ಮಾತ್ರ ಇರ್ತೈತಿ. ನಿಮಗ್ ಬಂದಿರ್ತಕ್ಕಂತ ಅರ್ಧ ಭಾಗದ ಚೀಟಿಯನ್ನ ತಗೊಂಡ ಸರ್ ಬಿಸಿಲ ಹಾಕಿದಾಗ ನೀವೇನ್ ಮಾಡ್ಬೇಕು, ಓಡಾಕತ್ಬೇಕು. ಓಡುವ ಕಂಪಲ್ಸರಿ ಏನೈತಿ ರೂಲ, ಆ ಬೂಟ್ ಮಾರ್ಕ್ ಬಂದಲ್ಲಿ ನೀವ್ ಏನ್ ಮಾಡ್ಬೇಕು, ಜಂಪ್ ಮಾಡೇ ಹೋಗ್ಬೇಕು. ಹಂಗ ಓಡ್ರೆ ಎಲಿಜಿಬಲ್ ಇಲ್ಲ. ಇನ್ ಮುಂದೋಗಿ ಏನ್ ಮಾಡ್ಬೇಕು, ಈ ಪಟ್ಟಿಯನ್ನ ತಗೊಂಡು ಹೋಗಿ ಈ ಪಟ್ಟಿ ಒಳಗ್ ಬಂದಿರ್ತಕ್ಕಂತ ಅರ್ಧ ಗಾದೆ ಮಾತಿನ ಇನ್ನ ಅರ್ಧ ಭಾಗ ಅಲ್ಲಿ ರೌಂಡ್ ಮಾರ್ಕ್ ಮಾಡೇನೆ. ಆ ರೌಂಡ್ ಮಾರ್ಕ್ ಮಾಡಿ ಅದ್ರೊಳಗೆ ಒಂದು ಹತ್ತು ಇಪ್ಪತ್ತ ಮಿಂಚು ಪಟ್ಟಿ ಹಾಕೇನೆ. ನಿಮ್ ಕೈಯಾಗಿರುವ ಐದು ಪಟ್ಟಿ, ಅಲ್ಲಿರುವ ಇಪ್ಪತ್ತು ಪಟ್ಟಿ. ಆ ಇಪ್ಪತ್ತು ಪಟ್ಟಿ ಒಳಗೆ ಇದ್ರೊಳಗಿನ ಅರ್ಧ ಭಾಗ ಐತಿ. ಉದಾಹರಣೆ, ಚಿಂತೆ ಇಲ್ಲದವನಿಗೆ ಸಂತೆಯು ನಿದ್ದೆ, ಇದರ ಅರ್ಧ ಭಾಗ ಐತಿ. ನೀವೇನ್ ಮಾಡ್ಬೇಕಂದ್ರ ಅಡೆತಡೆ ಓಟದಲ್ಲಿ ಓಡ್ಕೊಂತ ಹೋಗ್ಬೇಕು. ಓಡ್ಕೊಂತ ಹೋಗಿ ಆ ರೌಂಡ್ ಮಾರ್ಕ್ ನಲ್ಲಿ ಇರ್ತಕ್ಕಂತ ಅರ್ಧ ಗಾದೆ ಮಾತನ್ನ ಇಲ್ಲಿ ಬಂದತಕ್ಕಂತ ಗಾದೆ ಮಾತನ್ನ ತಗೊಂಡ ಮತ್ತೆ ವಾಪಸ್ ಬರ್ಬೇಕು. ನೀವು ಮತ್ತೆ ಯಾವ ಲೈನ್ದಾಗ ಇದೀರ ಅದ ಲೈನ್ದಾಗನ ಬರ್ಬೇಕು. ಬರುವಾಗೂ ಸಹ ಏನ್ ಮಾಡ್ಬೇಕು, ಆಗ ಬರುವಾಗೂ ನೀವು ಕಂಪಲ್ಸರಿ ಜಂಪ್ ಮಾಡ್ಕೋತ ಬರ್ಬೇಕು. ಇಲ್ಲಿ ಬಂದ ಮೇಲೆ ಸರ್ ಏನ್ ಮಾಡ್ತಾರ, ಫಸ್ಟ್ ಯಾರು ಬಂದ್ರಿ, ಸೆಕೆಂಡ್ ಯಾರು ಬಂದ್ರಿ, ಥರ್ಡ್ ಯಾರು ಬಂದ್ರಿ ಅನ್ನೋದನ್ನ ಆಯ್ಕೆ ಮಾಡ್ತಾರ. ಕ್ಲಿಯರ್ ಐತಿ? ಈ ಆಟದ ಹೆಸರೇನ? ಅಡೆತಡೆ ಓಟ. ಅಡೆತಡೆ ಓಟ. ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ದು ನಾವ್ ಯಾವ್ದ ಗಾದೆ ಮಾತುಗಳು ಯಾವ ಆಯ್ಕೆ ಮಾಡ್ಕೊಂಡಿವು? ಅಲ್ಲಿ ವಾಪಸ್ ಅವ್ರು ಹೋಗುದ್ ಮಾಡ, ಗುರು ಓಡುದ್ ಮಾಡ,
ಉಪ್ಪಿಗಿಂತ ರುಚಿ
ಏ ಒಂದ್ ಸರಿ ಅಲ್ಲಿ ಬರ್ತಾರ.
ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ.
Okay, done. Let's go.
ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿ ಪ್ರಮಾಣಿಸಿ ನೋಡು.
ಇದು ಪ್ರತ್ಯಕ್ಷವಾಗಿ ಕಂಡರೆ, ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ. ಜರ ಕ್ಲಾಪ್ಸ್ ಗೋ. Third one.
ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು.
ಇದು ಅಡಕೆ ಅಡಕೆ ಕೊಟ್ಟ ಮಾನ. Claps go. Fourth one ಹೇಳುವ.
ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ.
ಇಲ್ಲ, ಅವ್ರ ಕಡೆ ಇಡಿ ಕ್ಯಾಮ್ರಾ.
ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ.
ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ.
ಸೇವಂತಿ ಜಂಪ್ ಮಾಡ್ತಾ ಇಲ್ಲ. ರಿಟರ್ನ್ ಬರೋ ಮುಂದೆ ಹಂಗ ಬಂದಿದ್ರೆ ನಾನು ಕೊಡುವುದಿಲ್ಲ.
ಏ, ಜಂಪ್ ಜಂಪ್, ಇಲ್ಲ ಇಲ್ಲ.
ಏ, ಜಂಪ್ ಮಾಡ. ಏ, ಮುಂದ್ ಬಾ. ಬಾ. ಆ, ಏನ್ ಏನ್ ಮಾಡತ್ತೆ?
ಮನೆ ಸಕ್.
ಸ್ಟಾರ್ಟ್ ಮಾಡ. ಈ ಎರಡನೇ ಸ್ಥಾನದಲ್ಲಿ ಪ್ರಥಮ ಸ್ಥಾನ ಸ್ಥಾನ ಪಡ್ಕೊಂಡಾಳ. ಅವಳಿಗೆ ಯಾವ್ದು ಬಂದಿತ್ತು? ಅರ್ಧ. ಅದರ ಅರ್ಧ ತಲೆ ಐತ್ಲ, ಅವ್ರಿಗೆ ಜೋರಾದ ಚಪ್ಪಾಳೆ ಹೊಡೀರಿ. ಈ ಎರಡನೇ ಸ್ಥಾನವನ್ನ ಯಾವ್ದು ಬಂದಿತ್ತಮ್ಮ? ಹಲ್ಲಿದವನಿಗೆ ಅದರ ಅರ್ಧ, ಎರಡನೇ ಇದ್ದವ್ರಿಗೆ ಹಲ್ಲಿಲ್ಲ. ಇವಳು ಸೆಕೆಂಡ್. ಧನ್ಯವಾದಗಳು. ಮೂರನೇ ಸ್ಥಾನ ಯಾವ್ದು ಬಂದಿತ್ತಮ್ಮ? ಅಂತೂ ಇಂತೂ ಲಾಸ್ಟಿಗ ಕುಂತಿ ಮಗಳಿಗೆ ರಾಜ್ಯವಿಲ್ಲ. ಮೂರನೇ ಸ್ಥಾನವನ್ನ ಪಡೆದ. ನಾಲ್ಕನೇ ಸ್ಥಾನ ಮಾತೆ ಮುತ್ತು ಮಾತೆ ಮೃತ್ಯು. ಹೌದಾ? ಇವು ನಾಲ್ಕನೇ ಸ್ಥಾನವನ್ನ ಪಡೆದಾರೆ. ಇವರಿಗೆ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಿ. ಓಕೆ.